ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನೋಡಿ, ನನ್ನ ಬಾಯಿ ತಗ್ ತೋರಿಸ್ತೀನಿ. ಫಸ್ಟು ಏನು ವಿಡಿಯೋ ಅಂತ ನಿಮಗೆ ಗೊತ್ತಾಗೋಕ್ಕೆ ಒಂದು ನಿಮಿಷ ಝೂಮ್ ಕೊಡ್ತೀನಿ. ಗೊತ್ತಾಯ್ತಲ್ಲ, ಅದೇನೆಂದರೆ ಮೌತ್ ಅಲ್ಸರ್. ಸೊ ಇದು ಈಗಿನ ಕಾಲದಲ್ಲಿ, ಸಾರಿ, ಈ ಚಳಿಗಾಲದಲ್ಲಿ ತುಂಬ ಇದು ಕಾಮನ್ನು. ನನಗಂತೂ ಇದು ತುಂಬ ಡಿಸ್ಟರ್ಬ್ ಆಗ್ತಿದೆ, ಮಾತಾಡೋಕ್ಕಾಗಲ್ಲ, ತುಂಬ ಉರಿತಾ ಇರುತ್ತೆ ಯಾವಾಗಲೂ. ಇದು ಜಾಸ್ತಿ ಹೀಟ್ ಆದಾಗ ಬರುತ್ತೆ. ಸೊ ನಾನು ಇದಕ್ಕೆ ಇವತ್ತು ಎರಡು ಮನೆ ಮದ್ದು ಹೇಳ್ಕೊಡ್ತಿದ್ದೀನಿ. ಸೊ ಇದು ನನ್ನ ಪರ್ಸ್ನಲ್, ನನಗೆ ತುಂಬ ಇಷ್ಟ ಆಗಿರುವಂತಹ ಹೋಮ್ ರೆಮಿಡೀಸ್. ಇದನ್ನು ಹಾಕ್ಕೊಂಡ್ರೆ, ಬಾಯಿಗೆ ಇಟ್ಕೊಂಡ್ರೆ ಖಂಡಿತ ಬೇಗ ಹೋಗುತ್ತೆ, ಒಂದು ಟೂ ಡೇಸಲ್ಲೇ ಹೋಗೇ ಹೋಗುತ್ತೆ it definitely. So ಈಗ ನಾನು ಇದನ್ನು ಮಾಡ್ತಾ ಇದ್ನಲ್ಲ, ನಿಮಗೂ ತೋರಿಸೋಣ ಅಂತ. ಸೊ ಇವತ್ತಿನ ವಿಡಿಯೋ. ಸೊ ಇದ್ರ ಇದನ್ನು ಇದು ಬರೋಕ್ಕೆ ತುಂಬಾ ರೀಸನ್ಸ್ ಇರುತ್ತೆ. ಸೊ ನಿಮ್ಗೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ಕೇಳಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಹೋಮ್ ರೆಮಿಡಿ ಎರಡು ಮನೆ ಮದ್ದು ತಂದಿದ್ದೀನಿ. ಸೊ ಅದರೊಳಗೆ ಇವತ್ತು ನಾನು ಒಂದು ಟ್ರೈ ಮಾಡ್ತೀನಿ, ಇನ್ನೊಂದು ಹಂಗೆ ಹೇಳ್ತೀನಿ, ಓಕೆನಾ? ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ? ಸೊ ನಾನು ಒಂದು ವೆಜ್ ಹೇಳ್ತೀನಿ, ಇನ್ನೊಂದು ನಾನ್ ವೆಜ್ ಹೇಳ್ತೀನಿ. ನಾನ್ ವೆಜ್ ಅಂದರೆ ಮೊಟ್ಟೆ. ಸೊ ಮೊಟ್ಟೆನ ಚೆನ್ನಾಗಿ ಬೇಯಿಸಿ, ಮೊಟ್ಟೆ ಚೆನ್ನಾಗಿ ಬೇಯಿಸಿ ಅದರೊಳಗೆ ಎಗ್ ಅರ್ಶಿನ ಕಲರ್ ಇರುತ್ತಲ್ಲ, ಸೊ ಅರ್ಶಿನ ಕಲರ್ ತೊಗೊಂಬಂದು ಸೊ ಇದರೊಳಗೆ ಇದರೊಳಗೆ ಇದನ್ನ ಇದರ ಇದಕ್ಕೆ ಅಂಟಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರೊತ್ತು ಇಟ್ಕೊಂಡ್ರೆ ಖಂಡಿತ ಒನ್ ಡೇಯಲ್ಲೇ ವಾಸಿ ಆಗುತ್ತೆ. ಸೊ ನಾನಿವತ್ತು ಮೊಟ್ಟೆ ಯೂಸ್ ಮಾಡ್ತಾಯಿಲ್ಲ, ಹನಿ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಹನಿ ಯೂಸ್ ಮಾಡ್ತಾಯಿದ್ದೀನಿ. ಹನಿಯಿಂದ ಕೂಡ ಇದು ಹೋಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹನಿ ಹನಿ ನಮ್ಮ ಏನಾದರೂ ಅಲ್ಲಿ ಇನ್ಫೆಕ್ಷನ್ ಆಗಿದ್ರೂ ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹನಿ ಏನೇ ಒಂದು ಗಾಯ ಆಗಿದ್ರೂ ಕೂಡ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೋಡಿ, ಫಸ್ಟ್ ಇಲ್ಲಿ ನಾನಿಲ್ಲಿ ಕೈಯಲ್ಲಿ ತಗೋತಿದ್ದೀನಿ. ನಿಮಗೆ ಮೊಟ್ಟೆದು ಗೊತ್ತಾಗಿಲ್ಲ ಅಂದರೆ ಅದನ್ನು ಕೂಡ ಕೇಳಿ, ನಾನು ಕಮೆಂಟ್ ಮಾಡಿ ಕೇಳಿ ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೈ ಮಾ ವೀಡಿಯೋ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಯಪ್ಪ, ಒಂದು ಸ್ವಲ್ಪ ತಣ್ಣಗಾಗುತ್ತೆ ಸ್ಟಾರ್ಟಿಂಗ್, ಆಮೇಲೆ ಸಖತ್ ಉರಿಯುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗಂತೂ ತಡ್ಕೊಳ್ಳೋಕ್ಕೆ ಆಗಲಿಲ್ಲ, ಆದರೆ ಪರವಾಗಿಲ್ಲ. ಈಗ ನಾನು ಆವತ್ತಿನ ದಿವಸನೇ ಎಡಿಟಿಂಗ್ ಮಾಡ್ತಿದ್ದೀನಿ, ಪರವಾಗಿಲ್ಲ, ಇವಾಗ ವಾಸಿ ಆಗಿದೆ. ನಿಮಗೂ ಯಾರಿಗಾದ್ರೂ ಈ ಥರ ಅನಿಸಿದರೆ ಪ್ಲೀಸ್ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಜೇನುತುಪ್ಪ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಿಮಗೆ ಹೇಳೋಕ್ಕಾಗಲಿಲ್ಲ ನಾನು, ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಇದನ್ನು ತುಂಬಾ ಒಳ್ಳೆಯದು, ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗೋಲ್ಲ. ನೀವು ಇದನ್ನು ನಂಬಿಟ್ಟು ಹಚ್ಬೋದು, ಓಕೆನಾ? ಅದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗೋಲ್ಲ. ಬನ್ನಿ, ಇವಾಗ ಇದನ್ನು ಝೂಮಿಂದ ತೋರಿಸ್ತೀನಿ ನಿಮಗೆ.